ಎಲ್ರಿಗೂ ನಮಸ್ಕಾರ. Idu Aduge Samaya ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ರೆಸಿಪಿ masala ragi rotti ಮತ್ತು ಕಡಲೆ ಬೀಜದ ಚಟ್ನಿ. ಈ ರೀತಿ ಮಸಾಲಾ ರಾಗಿ ರೊಟ್ಟಿನ ಬ್ರೇಕ್ಫಾಸ್ಟ್ಗೆ, ಲಂಚ್ ಬಾಕ್ಸ್ಗೆ ಅಲ್ಲದೆ ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬನ್ನಿ ಇದಕ್ಕೆ ಬೇಕಾದ ಪದಾರ್ಥಗಳನ್ನ ನೋಟ್ ಮಾಡ್ಕೊಳ್ಳೋಣ. ಜರಡಿ ಹಿಡಿದಿರೋ ರಾಗಿ ಹಿಟ್ಟು ಎರಡು ಕಪ್, ಸಬ್ಸಿಗೆ ಸೊಪ್ಪು ಅರ್ಧ ಕಪ್, ಚೆನ್ನಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದೊಡ್ಡ ಗಾತ್ರದ ಈರುಳ್ಳಿ ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಎರಡು ಟೇಬಲ್ ಸ್ಪೂನ್, ಕರಿಬೇವಿನ ಸೊಪ್ಪು ಎರಡು ಟೇಬಲ್ ಸ್ಪೂನ್, ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಹಸಿಮೆಣಸಿನ್ಕಾಯಿ ಎರಡು, ಅದು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಕ್ಯಾರೆಟ್ ತುರಿ ಎರಡು ಟೇಬಲ್ ಸ್ಪೂನ್, ಅಡುಗೆ ಎಣ್ಣೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್, ಜೀರಿಗೆ ಒಂದು ಟೇಬಲ್ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು, ಹಸಿ ಶುಂಠಿ ಕಾಲು ಟೇಬಲ್ ಸ್ಪೂನ್ ತುರಿದಿಟ್ಕೊಂಡಿದ್ದೀನಿ. ಇದಿಷ್ಟು ಮಸಾಲ ರಾಗಿ ರೊಟ್ಟಿ ಮಾಡಲು ಬೇಕಾದ ಪದಾರ್ಥಗಳು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮಿಕ್ಸಿಂಗ್ ಬೌಲ್ಗೆ ನಾವು ತಗೊಂಡಂಥ ರಾಗಿ ಹಿಟ್ಟು ಎರಡು ಕಪ್ ಸೇರಿಸ್ಕೊಳ್ಳೋಣ. ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಸಬ್ಸಿಗೆ ಸೊಪ್ಪು ಅರ್ಧ ಕಪ್, ಇದು ಕೂಡ ನೀಟಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೆ. ಫ್ರೆಶ್ ಕ್ಯಾರೆಟ್ ತುರಿ ಎರಡು ಟೇಬಲ್ ಸ್ಪೂನ್, ಕರಿಬೇವಿನ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು ಎರಡು ಟೇಬಲ್ ಸ್ಪೂನ್, ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿರೋದು ಎರಡು ಟೇಬಲ್ ಸ್ಪೂನ್, ಹಸಿಮೆಣಸಿನ್ಕಾಯಿ ಎರಡು, ಇದು ಕೂಡ ಚಿಕ್ಕದಾಗಿ ಕಟ್ ಮಾಡಿರೋದು ಸೇರಿಸ್ಕೊಳ್ಳೋಣ. ಜೀರಿಗೆ ಒಂದು ಟೇಬಲ್ ಸ್ಪೂನ್, ಹಸಿ ಶುಂಠಿ ತುರಿದಿರೋದು ಕಾಲು ಟೇಬಲ್ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು ಸೇರಿಸಿ ಇದನ್ನೆಲ್ಲ ಒಂದು ಬಾರಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಸಬ್ಸಿಗೆ ಸೊಪ್ಪು ಬದಲಿಗೆ ಮೆಂತ್ಯ ಸೊಪ್ಪನ್ನು ಕೂಡ ಸೇರಿಸ್ಕೋಬಹುದು. ಮಕ್ಕಳಿಗೆ ಮಾಡ್ಕೊಳ್ಳೋದಾದರೆ ಹಸಿಮೆಣಸಿನ್ಕಾಯಿ ಬದಲಿಗೆ ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಸೇರಿಸಬಹುದು. ಈಗ ಈ ರಾಗಿ ಹಿಟ್ಟಿಗೆ ಬಿಸಿ ನೀರು ಮುಕ್ಕಾಲು ಕಪ್ ಸೇರಿಸಿ ಮೊದಲು ಒಂದು ಸ್ಪೂನ್ ಅಥವಾ ಸೌಟಿಂದ ಕಲಿಸ್ಕೊಳ್ಳೋಣ. ಮಧ್ಯೆ ನೀರು ಬೇಕಿದ್ರೆ ನೋಡಿಕೊಂಡು ಬಿಸಿ ನೀರನ್ನ ಸೇರಿಸ್ಕೊಳ್ಳಿ. ನೀರು ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಿಂದ ನೀಟಾಗಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟ್ ಆಗಿರಬೇಕು, ಆ ಹದಕ್ಕೆ ರಾಗಿ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ನಾದಿ ಕಲಿಸ್ಕೊಳ್ಳೋಣ. ಮುಟ್ಟಿದ್ರೆ ಕೈಗಂಟೋ ಥರ ತುಂಬಾ ಮೆತ್ತಗಿರಬಾರ್ದು. ಈ ಹದಕ್ಕೆ ರಾಗಿ ಹಿಟ್ಟನ್ನ ನೀಟಾಗಿ ಕಲಿಸ್ಕೊಳ್ಳೋಣ. ನಂತರ ಈ ಕಲಸಿರೋ ಹಿಟ್ಟಿಗೆ ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಸೇರಿಸ್ತಾ ಇದ್ದೀನಿ. ಅಡುಗೆ ಎಣ್ಣೆ ಸೇರಿಸೋದ್ರಿಂದ ರಾಗಿ ರೊಟ್ಟಿ ತುಂಬ ಮೃದುವಾಗಿ ರುಚಿಯಾಗಿ ಬರುತ್ತೆ. ರಾಗಿ ಹಿಟ್ಟು ಕಲಸಿ ರೆಡಿಯಾಗಿದೆ. ಇವತ್ತು ಎರಡು ವಿಧಾನದಲ್ಲಿ ರಾಗಿ ರೊಟ್ಟಿನ ತಟ್ಟಿ ತೋರಿಸ್ತೀನಿ. ಮೊದಲನೇ ವಿಧಾನದಲ್ಲಿ ಬಾಳೆ ಎಲೆ ಅಥವಾ ಬಟರ್ ಪೇಪರ್ ಮೇಲೆ ರಾಗಿ ರೊಟ್ಟಿ ತಟ್ಕೋಬಹುದು. ರೊಟ್ಟಿ ತಟ್ಟೋದಕ್ಕೆ ಅರ್ಧ ಬಾಳೆ ಎಲೆ ತಗೊಂಡಿದ್ದೀನಿ. ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ.
ಈಗ ಕಲಸಿದಂಥ ರಾಗಿ ಹಿಟ್ಟನ್ನು ಚಿಕ್ಕ ಬಾಲ್ ಸೈಜಲ್ಲಿ ತಗೊಂಡು ಈ ರೀತಿ ಸುತ್ತ ತಟ್ಕೊಳ್ಳೋಣ. ರೊಟ್ಟಿನ ತೆಳ್ಳಗೆ ತಟ್ಟಿದ್ರೆ ಗರಿ ಗರಿಯಾಗಿ ಬರುತ್ತೆ, ಸ್ವಲ್ಪ ದಪ್ಪನಾಗಿ ತಟ್ಟಿದ್ರೆ ಮೆತ್ತಗೆ ಬರುತ್ತೆ. ಈ ರೀತಿ ಸುತ್ತ ಒಂದೇ ಸಮನಾಗಿ ರೊಟ್ಟಿನ ತಟ್ಕೊಳ್ಳೋಣ. ರೊಟ್ಟಿ ಚೆನ್ನಾಗಿ ಬೇಯ್ಲಿ ಅಂದ್ಬಿಟ್ಟು ಎರಡರಿಂದ ಮೂರು ಹೋಲ್ಸ್ ಮಾಡೋಣ ರೊಟ್ಟಿ ಮೇಲೆ. ragi rotti ತಟ್ಟಿ ಆಗಿದೆ. ಈಗ ಒಲೆ ಮೇಲೆ ಒಂದು ಕಾಸ್ಟ್ ಐರನ್ ತವಾ ಇಟ್ಟಿದ್ದೀನಿ. ತವಾ ಚೆನ್ನಾಗಿ ಕಾದಿದೆ. ಫ್ಲೇಮ್ನ ಮೀಡಿಯಮ್ನಲ್ಲಿ ಇಟ್ಕೊಳ್ಳೋಣ. ಈಗ ರೊಟ್ಟಿನ ಈ ರೀತಿ ತವಾ ಮೇಲೆ ಹಾಕಿ ಥರ್ಟಿ ಸೆಕೆಂಡ್ ಆದಮೇಲೆ ಬಾಳೆ ಎಲೆ ತೆಗೆಯೋಣ. ನೋಡಿ, ಈಸಿಯಾಗಿ ಬಾಳೆ ಎಲೆ ಬಂತು. ಈಗ ರೊಟ್ಟಿ ಮೇಲೆ ಒಂದು ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಸೇರಿಸಿ ಸುತ್ತ ಸವರೋಣ. ragi rotti ಒಂದು ಸೈಡ್ ಚೆನ್ನಾಗಿ ಬೆಂದಿದೆ. ಈಗ ರೊಟ್ಟಿನ ತಿರುಗಿಸಿ ಇನ್ನೊಂದು ಕಡೆ ಕೂಡ ಅದೇ ರೀತಿ ಹದವಾಗಿ ಬೇಯಿಸ್ಕೊಳ್ಳೋಣ. ಮನೆಯಲ್ಲಿ ಮಕ್ಕಳಿದ್ರೆ ಚಿಕ್ಕ ಚಿಕ್ಕದಾಗಿ ragi rotti ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ರೊಟ್ಟಿ ಚೆನ್ನಾಗಿ ಬೆಂದಿದೆ, ಎತ್ತಿಟ್ಕೊಳ್ಳೋಣ. ಈಗ ಡೈರೆಕ್ಟಾಗಿ ತವಾ ಮೇಲೇ ragi rotti ತಟ್ಟೋದು ಹೇಗೆ ಅಂತ ನೋಡೋಣ. ಈ ರೀತಿ ಒಂದು ಕಾಸ್ಟ್ ಐರನ್ ತವಾ ತೊಗೊಂಡಿದ್ದೀನಿ. ತಣ್ಣಗಿರೋ ತವಾಗೆ ಅರ್ಧ ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಸವರ್ಕೊಳ್ಳೋಣ. ಈಗ ಕಲಸಿದ ರಾಗಿ ಹಿಟ್ಟನ್ನ ಒಂದು ಚಿಕ್ಕ ಬಾಲ್ ಸೈಜಲ್ಲಿ ತಗೊಂಡು ಈ ರೀತಿ ತವಾ ಮೇಲಿಟ್ಟು ಸುತ್ತ ಒಂದೇ ಸಮನಾಗಿ ರೊಟ್ಟಿನ ತಟ್ಕೊಳ್ಳೋಣ. ಇದು ಕೂಡ ರೊಟ್ಟಿ ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು ಎರಡರಿಂದ ಮೂರು ಹೋಲ್ಸ್ ಮಾಡ್ತಾ ಇದ್ದೀನಿ. ಈಗ ಈ ತವಾನ ಒಲೆ ಮೇಲಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ರೊಟ್ಟಿನ ಬೇಯಿಸೋಣ. ಈಗ ರೊಟ್ಟಿ ಮೇಲೆ ಅರ್ಧ ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಸುತ್ತ ಸವರ್ಕೊಳ್ಳೋಣ. ರೊಟ್ಟಿ ಒಂದು ಸೈಡ್ ಚೆನ್ನಾಗಿ ಬೆಂದಿದೆ. ಈಗ ತಿರುಗಿಸಿ ಇನ್ನೊಂದು ಕಡೆ ಕೂಡ ನೀಟಾಗಿ ಹದವಾಗಿ ಬೇಯಿಸೋಣ. ragi rotti ರೆಡಿ ಇದೆ. ನಾನಿವತ್ತು ragi rotti ಜೊತೆ ಕಡಲೆ ಬೀಜದ ಚಟ್ನಿ ಮಾಡ್ತಾಯಿದ್ದೀನಿ, ತುಂಬ ರುಚಿಯಾಗಿರುತ್ತೆ. ಈಗ ಕಡಲೆ ಬೀಜದ ಚಟ್ನಿ ಮಾಡೋದಕ್ಕೆ ಬೇಕಾದ ಪದಾರ್ಥಗಳನ್ನ ನೋಟ್ ಮಾಡ್ಕೊಳ್ಳೋಣ. ಕಡಲೆ ಬೀಜ ಅರ್ಧ ಕಪ್, ಹುರಿಗಡಲೆ ಅರ್ಧ ಕಪ್, ಉಪ್ಪು ರುಚಿಗೆ ತಕ್ಕಷ್ಟು, ಹಸಿಮೆಣಸಿನಕಾಯಿ ಮೂರರಿಂದ ನಾಲ್ಕು, ಹುಣಸೆ ಹಣ್ಣು ಒಂದು ಗೋಲಿ ಗಾತ್ರದ್ದು, ಅಡುಗೆ ಎಣ್ಣೆ ಎರಡು ಟೇಬಲ್ ಸ್ಪೂನ್, ಕರಿಬೇವಿನ ಸೊಪ್ಪು ಸ್ವಲ್ಪ, ಸಾಸಿವೆ ಅರ್ಧ ಟೇಬಲ್ ಸ್ಪೂನ್, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು, ಉದ್ದಿನಬೇಳೆ ಅರ್ಧ ಟೇಬಲ್ ಸ್ಪೂನ್. ಇದಿಷ್ಟು ಕಡಲೆ ಬೀಜದ ಚಟ್ನಿ ಮಾಡಲು ಬೇಕಾದ ಪದಾರ್ಥಗಳು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಕಡಲೆ ಬೀಜ ಅರ್ಧ ಕಪ್ ಸೇರಿಸಿ ಕಡಿಮೆ ಊರಿನಲ್ಲಿ ಕಡಲೆ ಬೀಜ ಸಿಪ್ಪೆ ಬಿಡೋವರೆಗೂ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸುಮಾರು ನಾಲ್ಕರಿಂದ ಐದು ನಿಮಿಷ ತಗೊಳುತ್ತೆ.
ಕಡಲೆ ಬೀಜ ಚೆನ್ನಾಗಿ ಹುರಿದಾಗಿದೆ. ಇದು ಪೂರ್ತಿ ತಣ್ಣಗಾದ್ಮೇಲೆ ಸಿಪ್ಪೆ ತೆಕ್ಕೊಳ್ಳೋಣ. ಕಡಲೆ ಬೀಜ ಸಿಪ್ಪೆ ತೆಗೆದಾಗಿದೆ. ಈಗ ಹುರಿಗಡಲೆ ಅರ್ಧ ಕಪ್ ಸೇರಿಸಿ ಇದನ್ನು ಕೂಡ ಕಡಿಮೆ ಉರಿನಲ್ಲಿ ಎರಡರಿಂದ ಮೂರು ನಿಮಿಷದವರೆಗೂ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಹುರಿಗಡಲೆ ಮತ್ತು ಕಡಲೆ ಬೀಜ ಕ್ರಿಸ್ಪ್ ಆಗಿದೆ. ಕಡಲೆ ಬೀಜ ಮತ್ತು ಹುರಿಗಡಲೆ ಪೂರ್ತಿ ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ಸಣ್ಣ ಗೋಲಿ ಗಾತ್ರದ ಹುಣಸೆ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಮೂರಿಂದ ನಾಲ್ಕು, ಖಾರ ನಿಮ್ಮ ರುಚಿಗೆ ಅನುಸಾರ ಸೇರಿಸ್ಕೋಬಹುದು. ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ಅರ್ಧ ಕಪ್ಪಷ್ಟು ನೀರು ಸೇರಿಸಿ ಚಟ್ನಿನ ರುಬ್ಕೊಂಬರೋಣ. ಚಟ್ನಿ ರುಬ್ಬಾಗಿದೆ. ಈ ರೀತಿ ಸ್ಮೂತ್ ಆಗಿರಬೇಕು ಚಟ್ನಿ. ಚಟ್ನಿನ ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳ್ಳೋಣ. ಕನ್ಸಿಸ್ಟೆನ್ಸಿ ನೋಡಿ ನೀರು ಸೇರಿಸ್ಕೊಳ್ಳಿ. ಚಟ್ನಿ ರೆಡಿ ಇದೆ. ಚಟ್ನಿಗೆ ಒಗ್ಗರಣೆ ಕೊಟ್ಟರೆ ಚಟ್ನಿಯ ರುಚಿ ಇನ್ನೂ ಹೆಚ್ಚಾಗುತ್ತೆ. ಅದಕ್ಕೆ ಒಲೆ ಮೇಲೆ ಸಣ್ಣ ಬಾಣಲೆ ಇಟ್ಟಿದ್ದೀನಿ. ಅಡುಗೆ ಎಣ್ಣೆ ಎರಡು ಟೇಬಲ್ ಸ್ಪೂನ್ ಸೇರಿಸೋಣ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಅರ್ಧ ಟೇಬಲ್ ಸ್ಪೂನ್ ಸೇರಿಸೋಣ. ಸಾಸಿವೆ ಸಿಡಿದ ನಂತರ ಉದ್ದಿನಬೇಳೆ ಅರ್ಧ ಟೇಬಲ್ ಸ್ಪೂನ್ ಸೇರಿಸಿ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡೋಣ. ಉದ್ದಿನಬೇಳೆ ಕಲರ್ ಚೇಂಜ್ ಆಗಿದೆ, ಘಮ ಕೂಡ ಬರ್ತಾ ಇದೆ. ಈಗ ಕರಿಬೇವಿನ ಸೊಪ್ಪು ಸ್ವಲ್ಪ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಈ ರೀತಿ ಮುರಿದು ಸೇರಿಸ್ಕೊಳ್ಳೋಣ. ಒಗ್ಗರಣೆ ರೆಡಿ ಇದೆ. ಈಗ ಈ ಒಗ್ಗರಣೆನ ಚಟ್ನಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ರುಚಿ ರುಚಿಯಾದ ಕಡಲೆ ಬೀಜದ ಚಟ್ನಿ ಸವಿಯಲು ರೆಡಿ. ಬಿಸಿ ಬಿಸಿ ragi rotti ಮೇಲೆ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಕಡಲೆ ಬೀಜ ಚಟ್ನಿ ಜೊತೆ ತಿಂತಾ ಇದ್ದರೆ ರುಚಿ ಅದ್ಭುತವಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ, ಮುದ್ದೆ ಜೊತೆ ಕೂಡ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ಸುಲಭವಾಗಿ masala ragi rotti ಮತ್ತು ಕಡಲೆ ಬೀಜದ ಚಟ್ನಿ ಮಾಡೋದು ಹೇಗೆ ಅಂತ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.